Bhairathi Ranagal. Friend, ಇವತ್ತು ರಾಜ್ಯಾದ್ಯಂತ Bhairathi Ranagal ಪ್ರದರ್ಶನ ಕಾಣ್ತಾ ಇದೆ. ಎಲ್ಲ ಕಡೆ ಹೌಸ್ಫುಲ್, ಇಂಥ ಕಡೆ ಹೌಸ್ಫುಲ್ ಅಂತ ಇಲ್ಲ, ಎಲ್ಲ ಕಡೆ ಹೌಸ್ಫುಲ್ ಆಗಿರುವಂತಹ Bhairathi Ranagal ನಿಜವಾಗ್ಲೂ ಒಂದು ಕನ್ನಡ ಸಿನಿಮಾ ಅದ್ಭುತ ಅಂತಲೇ ಹೇಳ್ಬೋದು. ಆ ಪ್ಯಾನ್ ಇಂಡಿಯಾ ಫಿಲಮ್ಮು ಇದು ಅಂತಲೇ ಹೇಳಬೇಕು ಫ್ರೆಂಡ್. ಇದು ನಿಜವಾಗ್ಲೂ ಇಂಥ ಫಿಲಮ್ಗಳು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು, ಯಾಕಂದರೆ ಅಷ್ಟು ಅದ್ಭುತವಾಗಿ ಚಿತ್ರ ಮೂಡಿಬಂದಿದೆ ಫ್ರೆಂಡ್. ಇದು ಏನು ನರ್ತನ್ ಅವರ ನಿರ್ದೇಶನದಂತಹ ಒಂದು ಅದ್ಭುತವಾದಂತಹ ಒಂದು ಕತೆ ಚೆನ್ನಾಗಿದೆ ಫ್ರೆಂಡ್. ನಮ್ಮ ಚಾನಲ್ ಹೊಸ್ದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. Bhairathi Ranagal ಚಲನಚಿತ್ರ ಏನು, ಒಂದು ಹುಡುಗ ಒಂದು ಮರ್ಡರ್ ಮಾಡಿ ಜೈಲ್ ಸೇರಿ ನಂತರ ಅವನು ಬುಕ್ಕು ಓದ್ಕೊಂಡು ಲಾಯರಾಗಿ, ಅಲ್ಲಿ ಲಾಯರು ನ್ಯಾಯ ಸಿಗದಕ್ಕೆ ನಂತರ Bhairathi Ranagal ಆಗುವಂತಹ ಒಂದು ಸನ್ನಿವೇಶನೇ ಆ Bhairathi Ranagal. ನಿಜವಾಗ್ಲೂ ಒಂದು ನರ್ತನವರು ಎಲ್ಲೂ ಆಡಂಬರ ಆಗಲಿ, ಸೆಂಟ್ರಲ್ಲಿ ಬೋರ್ ಹೊಡೆಯೋಂಥ ದೃಶ್ಯ ಆಗಲಿ ಎಲ್ಲೂ ಅವರು ತುರುಕಿಲ್ಲ. ನಿಜವಾಗ್ಲೂ ಫಿಲಮು ಅದ್ಭುತವಾಗಿದೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ಬಂದಿರುವಂಥ ಒಂದು Bhairathi Ranagal ಚಲನಚಿತ್ರ ನಿಜಕ್ಕೂ ಒಂದು ಕನ್ನಡದ ಹೆಮ್ಮೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ವರ್ಷದ ಬ್ಲಾಕ್ ಬಸ್ಟರ್ ಅಂತಲೂ ಸಹ ಆಗ್ಬೋದು. ದಯವಿಟ್ಟು ಎಲ್ಲರೂ ನಮ್ಮ ಕನ್ನಡ ಚಲನಚಿತ್ರ ಥಿಯೇಟ್ರಲ್ಲಿ ಹೋಗಿ ವಿಸಿಟ್ ಮಾಡಿ. ನಿಜವಾಗ್ಲೂ ಅದ್ಭುತವಾಗಿದೆ ಚಿತ್ರ. ಒಂದು ರವಿ ಬಸ್ರೂರು ಏನು ಹೇಳಬೇಕು ಅಂದರೆ, ಏನು ಸಂಗೀತ ರವಿ ಬಸ್ರೂರು ಅವರು ಎಲ್ಲೋ ಮ್ಯೂಸಿಕ್ಕು ಸೈಲೆಂಟಾಗಿ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಮ್ಯೂಸಿಕ್ ಸೈಲೆಂಟಾಗಿ ತಗೊಂಡಿದ್ದಾರೆ. ಎಲ್ಲಿ ಜಾಸ್ತಿ ಮಾಡಬೇಕು ಅಲ್ಲಿ ಜಾಸ್ತಿ ಮಾಡಿದ್ದಾರೆ. ನಿಜವಾಗ್ಲೂ ಇವರು ಒಂದು ಡಿಫ್ರೆಂಟಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ರವಿ ಬಸ್ರೂರವರು. ಹಾಡು ಅಷ್ಟೇ ಸನ್ನಿವೇಶ ತಕ್ಕಂತೆ ಹಾಡಿದೆ ಫ್ರೆಂಡ್. ಇದು ಏನು ಲಾಯರಾಗಿ ನ್ಯಾಯ ಸಿಗದಿದ್ದಕ್ಕೆ ನಂತರ Ranagal Bhairathi Ranagal ಆಯ್ತಾನೆ, ಅದೊಂದು ಅದ್ಭುತನೇ ಅಂತ ಹೇಳ್ಬೋದು. ಚಿತ್ರ ಚೆನ್ನಾಗಿದೆ, ಥಿಯೇಟ್ರಲ್ಲೇ ಹೋಗಿ ನೋಡಿ. ಯಾಕೆಂದರೆ ಕತೆ ಹೇಳ್ಬಾರ್ದು, ಹಾಗಾಗಿ ನಾವು ಥಿಯೇಟ್ರಲ್ಲಿ ಹೋಗಿ ನೋಡಿ ಮಜಾ ಸಿಗುತ್ತೆ ಫ್ರೆಂಡ್. ಏನು ಹುಡುಗ ಜೈಲು ಸೇರ್ತಾನೆ, ನಂತರ ಲಾಯರ್ ಓದಿ ಓದಿ ಲಾಯರ್ ಆಗ್ತಾನೆ, ಜನಗಳಿಗೋಸ್ಕರ ಹೋರಾಟ ಮಾಡ್ತಾರೆ. ಅಲ್ಲಿ ಮತ್ತೆ ಆ ಊರಿಗೆ ಹೋಗ್ತಾನೆ, ಅಲ್ಲಿ ಎಲ್ಲ ಗಣಿಗಾರಿಕೆ ನಡೀತಾ ಇರುತ್ತೆ. ಅಲ್ಲಿ ನಡೆಯುವಂಥ ಒಂದು ದೃಶ್ಯ ನ್ಯಾಯ ಸಿಗ್ದಿಲ್ದಕ್ಕೆ Bhairathi Ranagal ಆಗ್ತಾರೆ ಫ್ರೆಂಡ್. ಇಷ್ಟು ಮೂವಿ ಸ್ಟೋರಿ ಆಗುತ್ತೆ. ಇಲ್ಲಿ ನಿರ್ದೇಶನ ಚೆನ್ನಾಗಿ ಸಂಭಾಷಣೆ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಅದ್ಭುತವಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. Bhairathi Ranagal. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.